Darshan case charge sheet details. A one Pavithra Gowda, ಕೊಲೆ ಮಾಡಲು ಮೂಲ ಕಾರಣ. ಹಲ್ಲೆ ನಡೆಸುವಾಗ ಸ್ಥಳದಲ್ಲಿ ಹಾಜರು. renukaswamy ಗೆ ಚಪ್ಪಲಿಯಲ್ಲಿ ಥಳಿತ. ಶೆಡ್ ಸಿಸಿಟಿವಿಯಲ್ಲಿ pavithra ಗೌಡ ಸೆರೆ. A two Darshan alias D boss, kidnap ಮಾಡಿಸಿದ್ದು ನಟ darshan. ಹಲ್ಲೆ, ಕೊಲೆ, ಸಾಕ್ಷ್ಯನಾಶಕ್ಕೆ ಯತ್ನ. ಹಲ್ಲೆ ವೇಳೆ ಸ್ಥಳದಲ್ಲಿ darshan ಹಾಜರು ಪತ್ತೆ. ಶೆಡ್ ಸಿಸಿಟಿವಿಯಲ್ಲಿ darshan ಸೆರೆ. ಸ್ಟೋನಿ ಬ್ರೋಕ್ನಲ್ಲಿ ಕೊಲೆಗೂ ಮುನ್ನ ಬಳಿಕ ಪಾರ್ಟಿ. darshan ಬಟ್ಟೆ ಮತ್ತು ಶೂನಲ್ಲಿ ಸ್ವಾಮಿಯ ರಕ್ತದ ಕಲೆ. ಎ ತ್ರೀ ಪವನ್, pavithra ಹೆಸರಿನಲ್ಲಿ ಸ್ವಾಮಿ ಜೊತೆಗೆ ಚಾಟಿಂಗ್, ಕಿಡ್ನಾಪರ್ಸ್ ಜೊತೆಗೆ ಸಂಪರ್ಕ, ರಾಘವೇಂದ್ರ ಜೊತೆಗೆ ಸಂಪರ್ಕ. ಶೆಡ್ಗೆ ಹೋಗಿ ಸ್ವಾಮಿ ಮೇಲೆ ಹಲ್ಲೆ. ಪವನ್ ಬಟ್ಟೆ ಮೇಲೆ ಸ್ವಾಮಿ ರಕ್ತ ದೃಢ. ಎ ಫೋರ್ ರಾಘವೇಂದ್ರ, ಚಿತ್ರದುರ್ಗ darshan ಅಭಿಮಾನಿ ಸಂಘದ ಅಧ್ಯಕ್ಷ. ಸ್ವಾಮಿಯ ಕಿಡ್ನಾಪ್, ಹಲ್ಲೆಯಲ್ಲಿ ಪ್ರಮುಖ ಪಾತ್ರ. ಕೊಲೆಯಾದ ಸ್ಥಳದಲ್ಲಿ ಹಾಜರಿದ್ದ ಸಾಕ್ಷ್ಯ. ಸ್ವಾಮಿ ಮೈಮೇಲಿದ್ದ ಆಭರಣ ಕದ್ದಿದ್ದ. ಎ ಫೈವ್ ನಂದೀಶ, ಹಲ್ಲೆ ಮಾಡುವಾಗ ಜೊತೆಗೆ ಇದ್ದ ನಂದೀಶ ಸ್ವಾಮಿ ಮೇಲೆ ತೀವ್ರವಾಗಿ ಹಲ್ಲೆ ಮಾಡಿದ್ದವ. ಶವವನ್ನ ವಾಹನಕ್ಕೆ ಶಿಫ್ಟ್ ಮಾಡಿದ್ದ ನಂದೀಶ. ಮೃತದೇಹ ಹೊತ್ತುಕೊಂಡು ಬಂದಿದ್ದ ದೃಶ್ಯ. A six Jagadish alias Jagga, ಚಿತ್ರದುರ್ಗದಿಂದ ಬಂದಿದ್ದ ತಂಡದ ಸದಸ್ಯ. ಸ್ವಾಮಿಯನ್ನ ಅಪಹರಿಸಿ ಕರೆತಂದಿದ್ದ ಟೀಮ್ ಸದಸ್ಯ. ಕೊಲೆ ಮಾಡಿದ ಬಳಿಕ ಎಸ್ಕೇಪ್ ಆಗಿದ್ದ. ಕಿಡ್ನಾಪ್ ನಂತರ ಕರೆತರುವಾಗ ಸಿಸಿಟಿವಿಯಲ್ಲಿ ಸೆರೆ. A seven Anukumar alias Anu, ಚಿತ್ರದುರ್ಗದಿಂದ ಬಂದಿದ್ದ ತಂಡದ ಸದಸ್ಯ. ಕೊಲೆ ಮಾಡಿದ ಬಳಿಕ ಎಸ್ಕೇಪ್ ಆಗಿದ್ದ. ಅಪಹರಣ ವೇಳೆ ಸಿಸಿಟಿವಿಯಲ್ಲಿ ಸೆರೆ. ಮೊಬೈಲ್ನಲ್ಲಿ ಚಾಟಿಂಗ್ ಸಾಕ್ಷ್ಯಗಳು ಲಭ್ಯ. A eight Ravi alias Ravishankar, ಚಿತ್ರದುರ್ಗದಲ್ಲಿ ಕಾರು ಚಾಲಕನಾಗಿದ್ದ ರವಿ ಸ್ವಾಮಿಯನ್ನ ದುರ್ಗಾದಿಂದ ಬೆಂಗಳೂರಿಗೆ ಕರೆತಂದಿದ್ದ. ಕೊಲೆ ಬಳಿಕ ಕಾರು ಜಪ್ತಿ ಮಾಡಲಾಗಿತ್ತು. ಕಾರಿನಲ್ಲಿ renukaswamy ತಲೆಕೂದಲು ಪತ್ತೆ. A nine Raju alias Dhanaraj, Darshan ಮನೆಯಲ್ಲಿ ಕೆಲಸ ಮಾಡಿಕೊಂಡಿದ್ದ. ಹಲ್ಲೆ ಮಾಡುವಾಗ ಹಾಜರಿದ್ದು ಹಲ್ಲೆ ಮಾಡಿದ್ದ. renukaswamy ಗೆ ಕರೆಂಟ್ ಶಾಕ್ ನೀಡಿದ್ದ. ಮೆದ್ಗಾರ್ ವಶಕ್ಕೆ ಪಡೆದಿದ್ದ ಪೊಲೀಸರು. ಶವ ಸಾಗಿಸುವಾಗಲೂ ಹಾಜರಾಗಿದ್ದಕ್ಕೆ ಸಾಕ್ಷ್ಯ. ಎ ಟೆನ್ ವಿನಯ್, darshan ಆಪ್ತ, ಸ್ಟೋನಿ ಬ್ರೂಕ್ ಮಾಲೀಕ.
ಹಲ್ಲೆ ಮಾಡಿದ್ದವರ ಪೈಕಿ ಪ್ರಮುಖ ವ್ಯಕ್ತಿ. ಮನಸೋ ಇಚ್ಛೆ ಹಲ್ಲೆ ಮಾಡಿದ್ದ ವಿನಯ್ darshan ಜೊತೆ ಪಾರ್ಟಿಯಲ್ಲೂ ಭಾಗಿ. A eleven Nagaraju alias Naga, ನಟ darshan ಮ್ಯಾನೇಜರ್ ನಾಗ. ಸ್ವಾಮಿ ಮೇಲೆ ಹಲ್ಲೆ ಮಾಡಿ ಕಾಲಿಂದ ಒದ್ದಿದ್ದ. ಕೊಲೆ ಬಳಿಕ ಮೃತದೇಹ ಸಾಗಿಸೋ ಕೆಲಸ. ಮೂವರಿಗೆ ಶರಣಾಗತಿಗೆ ವ್ಯವಸ್ಥೆ ಮಾಡಿದ್ದ. A twelve Lakshman, Darshan car ಚಾಲಕ ಲಕ್ಷ್ಮಣ ಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದ. ಶವ ಎಸೆಯಲು ವ್ಯವಸ್ಥೆ ಮಾಡಿದ್ದ. darshan ಜೊತೆಗೇ ಇದ್ದ ಲಕ್ಷ್ಮಣ್. ಎ ತರ್ಟೀನ್ ದೀಪಕ್, darshanಗೆ ಆಪ್ತನಾಗಿದ್ದ ದೀಪಕ್ ಶರಣಾಗತಿ ಆದವರಿಗೆ ತಲಾ ಐದು ಲಕ್ಷ ವ್ಯವಸ್ಥೆ ಮಾಡಿದ್ದ. ಶೆಡ್ನಲ್ಲಿ ಹಲ್ಲೆ ಮಾಡಲು ವ್ಯವಸ್ಥೆ ಮಾಡಿದ್ದ. ಇದರ ಪೂರಕವಾದ ಎಫ್ಎಸ್ಎಲ್ ವರದಿ ಲಭ್ಯ. ಎ ಫೋರ್ಟೀನ್ ಪ್ರದೂಷ್, darshan ಜೊತೆಗಿದ್ದು ಹಲ್ಲೆ ಮಾಡಿದ್ದ. ಮೂವರನ್ನು ಸರೆಂಡರ್ ಮಾಡಿಸಿದ್ದ. ಮೂವರಿಗೆ ಮೂವತ್ತು ಲಕ್ಷ ಹಣ ಕೊಟ್ಟಿದ್ದ. ಶೆಡ್ನ C C T V footage delete. A fifteen Karthik alias Kappe, ಶೆಡ್ನಲ್ಲಿ ಕೆಲಸ ಮಾಡಿಕೊಂಡಿದ್ದ. ಹಣ ನೀಡಿದ ಬಳಿಕ ಶವ ಸಾಗಿಸಿದ್ದ. ಪೊಲೀಸರ ಮುಂದೆ ಸರೆಂಡರ್ ಆಗಿದ್ದ. ಎ ಸಿಕ್ಸ್ಟೀನ್ ಕೇಶವ ಮೂರ್ತಿ, ಶವ ಸಾಗಿಸಿದ ಆರೋಪಿ, ಐದು ಲಕ್ಷ ಹಣ ಪಡೆದಿದ್ದ. ಪೊಲೀಸರ ಮುಂದೆ ಸರೆಂಡರ್ ಆಗಿದ್ದ. ಎ ಸೆವೆಂಟೀನ್ ನಿಖಿಲ್, ಶವ ಸಾಗಿಸಿದ ಆರೋಪಿ, ಐದು ಲಕ್ಷ ಹಣ ಪಡೆದಿದ್ದ. ಪೊಲೀಸರ ಮುಂದೆ ಸರೆಂಡರ್ ಆಗಿದ್ದ. ಈ ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತಿ.